ಜೈ ಆಂಜನೇಯ. ಬಿಗ್ ಬಾಸ್ ಕೊಟ್ಟಿರೋ ಕ್ಯಾಪ್ಟನ್ಸಿ ಟಾಸ್ಕ್ ಏನು? ಟಾಸ್ಕ್ ವಿನ್ನರ್ ಯಾರು? ಬಿಗ್ ಬಾಸ್ ಮನೇಲಿ ಏನಾಗ್ತಿದೆ ಅಂತ ನೋಡೋದಾದರೆ, ರಘು ವರ್ಸಸ್ ಧನುಷ್ ಯಾರು ಕ್ಯಾಪ್ಟನ್ ಆಗಬೇಕು ಅಂತ ಟಾಸ್ಕ್ ಬಂದಾಗ ಮ್ಯಾಕ್ಸಿಮಮ್ ಕಂಟೆಸ್ಟೆಂಟ್ ಧನುಷ್ ಬಾಕ್ಸ್ಗೆ ಮಣ್ಣು ಹಾಕಿರೋದ್ರಿಂದ ಧನುಷ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆಗ್ತಾರೆ. ಫೈನಲಿ ಕ್ಯಾಪ್ಟನ್ಸಿ ಟಾಸ್ಕ್ ಯಾರೆಲ್ಲ ಆಡ್ತಿದ್ದಾರೆ ಅಂತ ನೋಡೋದಾದರೆ, ಗಿಲ್ಲಿ ನಟ, ಅಶ್ವಿನಿ ಗೌಡ, ರಾಶಿಕಾ ಶೆಟ್ಟಿ ಆ್ಯಂಡ್ ಧನುಷ್ ಆಡ್ತಿದ್ದಾರೆ. ಬಿಗ್ ಬಾಸ್ ಇವತ್ತು ಕ್ಯಾಪ್ಟನ್ಸಿ ಫೈನಲ್ ಟಾಸ್ಕ್ ಕೊಟ್ಟಿದ್ದಾರೆ. ಈ ಟಾಸ್ಕ್ನ ಪೇರಾಗಿ ಆಡಬೇಕು. ಸೊ ಗಿಲ್ಲಿ ನಟ ಆ್ಯಂಡ್ ರಾಶಿಕಾ ಶೆಟ್ಟಿ ಒಂದು ಪೇರಾಗಿ ಆಡ್ತಿದ್ದಾರೆ. ಇವರಿಗೆ ಧ್ರುವಂತ್ ಉಸ್ತುವಾರಿಯಾಗಿದ್ದಾರೆ. ಧನುಷ್ ಆ್ಯಂಡ್ ಅಶ್ವಿನಿ ಗೌಡ ಇನ್ನೊಂದು ಪೇರಾಗಿ ಆಡ್ತಿದ್ದಾರೆ. ಇವರಿಗೆ ಕಾವ್ಯ ಶಿವ ಉಸ್ತುವಾರಿಯಾಗಿದ್ದಾರೆ. ಟಾಸ್ಕ್ ಏನಪ್ಪ ಅಂದರೆ, ಟನಲ್ ಥರ ಬಾಕ್ಸ್ ಇಟ್ಟಿರ್ತಾರೆ. ಒಂದು ಪೇರ್ ಟನಲ್ ಒಳಗೆ ಪಾಸ್ ಆಗಬೇಕು. ಆಪೋಸಿಟ್ ಪೇರ್ ಅವರು ಎರಡು ಸೈಡಿಂದನೂ ಪೋಲ್ನ ಹಾಕಿ ಟನಲ್ ಒಳಗೆ ಹೋಗೋದಕ್ಕೆ ಆಗ್ದಲೇ ಇರೋ ಥರ ಬ್ಲಾಕ್ ಮಾಡಬೇಕು. ಸೊ ಇವರಲ್ಲಿ ಯಾವ ಪೇರ್ ಫಾಸ್ಟಾಗಿ ಟಾಸ್ಕ್ ಕಂಪ್ಲೀಟ್ ಮಾಡ್ತಾರೋ ಅವರು ಟಾಸ್ಕ್ ವಿನ್ನರ್ ಆಗ್ತಾರೆ. ಇದಾದಮೇಲೆ ಗೆದ್ದಿರೋ ಪೇರ್ಗೆ ಇನ್ನೊಂದು ಟಾಸ್ಕ್ ಕೊಟ್ಟು ಅವರಲ್ಲಿ ಯಾರು ವಿನ್ ಆಗ್ತಾರೋ ಅವರು ಡೈರೆಕ್ಟ್ ಫಿನಾಲಿಗೆ ಹೋಗ್ತಾರೆ. ಆಲ್ಮೋಸ್ಟ್ ಗಿಲ್ಲಿ ನಟ ಆ್ಯಂಡ್ ರಾಶಿಕಾ ಶೆಟ್ಟಿ ಪೇರ್ ವಿನ್ ಆಗುತ್ತೆ. ಯಾರು ವಿನ್ ಆಗಬೇಕು ಅಂತ ಕಮೆಂಟ್ ಮಾಡಿ. ಇದೇ ಥರದ ರಿವ್ಯೂಸ್ಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.